Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇದೀಗ Karnataka ರಾಜ್ಯ ಅಲ್ಲ ಇಡೀ ದೇಶಾದ್ಯಂತ ಸೊ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸೊ ರಾಮ ಮಂದಿರ ಉದ್ಘಾಟನೆಯ ಒಂದು ಕಾರ್ಯಕ್ರಮದ ಸುದ್ದಿಗಳು ಹೆಚ್ಚಾಗಿ ವೈರಲ್ ಆಗ್ತಾ ಇರುವಂಥದ್ದು. ಸೊ ಕಾ ಸಾಕಷ್ಟು ಒಂದು ಕಾಂಟ್ರವರ್ಷಿಯಲ್ ಮ್ಯಾಟರ್ಗಳು ಕೂಡ ಈ ಸಂಬಂಧಪಟ್ಟಂತೆ ನಡೀತಾ ಇರ್ತಕ್ಕಂಥದ್ದು. ಇದೀಗ ಶಾಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಒಂದು ಡೌಟ್ಸ್ಗಳು ಹೆಚ್ಚಾಗಿ ಬರ್ತದೆ. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸೋಮವಾರ ರಾಮ ಮಂದಿರ ಉದ್ಘಾಟನೆ ಅಂತ ಏನು ಮಾಹಿತಿನ ಕೊಟ್ಟಿದಾರಲ್ಲ, ಸೊ ಈ ಒಂದು ಕಾರಣದಿಂದಾಗಿ ಶಾಲಾ ಕಾಲೇಜುಗಳಿಗೆ ರಜೆನ ಘೋಷಣೆ ಮಾಡೋದು ಅಂದರೆ ವಿದ್ಯಾರ್ಥಿಗಳ ಪಾಯಿಂಟ್ ಆಫ್ ವ್ಯೂಯಿಂದ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಸೆಂಟ್ರಲ್ ಗೌರ್ಮೆಂಟ್ನ ಕಡೆಯಿಂದ ಸೊ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಅಂಡರ್ಗೆ ಬರ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಹಾಫ್ ಡೇ ಒಂದು ರಜೆನ ಏನು ನಿಗದಿ ಮಾಡಿರ್ತಕ್ಕಂಥದ್ದು. ಸೊ ಘೋಷಣೆ ಕೂಡ ಮಾಡಿದ್ದಾರೆ, ಪರ್ಮಿಷನನ್ನು ಕೊಟ್ಟಿದ್ದಾರೆ ಅರ್ಧ ದಿನ ರಜೆಯನ್ನು ಕುರಿತು. ಈಗ ಸ್ಟೇಟ್ ಗೌರ್ಮೆಂಟ್ಗಳಿಗೂ ಕೂಡ ಒಂದು ಪರ್ಸನಲ್ ಅವರ ಒಂದು ಅಭಿಪ್ರಾಯನ ವ್ಯಕ್ತಪಡಿಸೋದಾಗಿರ್ಬೋದು, ಅವರ ಒಂದು ನಿಲುವುಗಳನ್ನು ನಿರ್ಧಾರನ ತೆಗೆದುಕೊಳ್ಳುವಂಥ ಅಧಿಕಾರ ಇರುತ್ತೆ. ಸೊ ಹಾಗಾಗಿ ಈ ಒಂದು ಶಾಲಾ ಕಾಲೇಜುಗಳು ಅಂತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ನ ಅಂಡರ್ಗೆ ಹೆಚ್ಚಾಗಿ ಬರಲಿಕ್ಕಿಲ್ಲ. ಸೊ ಈ ಒಂದು ಸ್ಟೇಟ್ ಗೌರ್ಮೆಂಟ್ನ ಅಂಡರ್ಲಿಗೆ ಬರುವಂಥದ್ದಾಗಿರುತ್ತೆ. So state government, central government ಮತ್ತು ಅಂದರೆ ಈಗ ಮೂರು ಪಟ್ಟಿಗಳು ಬರ್ತವೆ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ. ಸೊ ಒಂದು ರಾಜ್ಯ ಪಟ್ಟಿಯಲ್ಲಿ ಶಾಲಾ ಕಾಲೇಜುಗಳು ಬರುವಂಥದ್ದಾಗಿರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಶಾಲಾ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಏನು ನಿರ್ಧಾರ ಕೊಟ್ಟಿದ್ದಾರೆ, ಸೊ ರಜೆನ ಘೋಷಣೆ ಮಾಡಿದಾರಾ Karnataka ರಾಜ್ಯದಲ್ಲಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ ರಜೆ ಘೋಷಣೆ ಆಗಿರುತ್ತಾ, ಸೊ ರಜೆ ಇರೋದಿಲ್ವಾ, ಈ ಕುರಿತು ಸಿ ಎಂ ಸಿದ್ದರಾಮಯ್ಯನವರು Karnataka ರಾಜ್ಯದ ಮುಖ್ಯಮಂತ್ರಿ ಅವರು ಏನು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಮತ್ತೆ ಕೆಲವು ಕಡೆ ಸುದ್ದಿಗಳು ಕೂಡ ಬರ್ತಿರುವಂಥದ್ದು, ಶಾಲಾ ಕಾಲೇಜುಗಳಿಗೆ ಜನವರಿ ಇಪ್ಪತ್ತೆರಡರಂದು ರಜೆ ಹಾಕಿದ್ರೆ, ಸೊ ಒಟ್ಟಿನಲ್ಲಿ ರಜೆ ಹಾಕಿದ್ರೆ ಸಾವಿರ ರೂಪಾಯಿ ದಂಡ. ಸೊ ಇದು ಎಲ್ಲಿ ಸುದ್ದಿ, ಏನು ಎತ್ತ, ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಎಜುಕೇಷನ್ ಕುರಿತು ತಿಳ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಮರೀದೇನೆ ವಿಡಿಯೋನ ಅಂತೂ ಶೇರ್ ಮಾಡಿ, ಅವ್ರಿಗೆ ವಿಡಿಯೋ ಸಹಾಯ ಆಗುತ್ತೆ, ಹೆಲ್ಪ್ ಕೂಡ ಆಗ್ಬೋದು ಅಂತ ಹೇಳ್ತಾ, ಸೊ ಈ ಇದರ ಕುರಿತು ಒಂದು ಟಾಪಿಕ್ನ ಕುರಿತು ನಿಮ್ಮ ಅನಿಸಿಕೆನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗ್ತಿದೆವಲ್ಲ, ಸೊ ಜನವರಿ ಇಪ್ಪತ್ತೆರಡರಂದು ಭಾರತ ದೇಶದಲ್ಲಿ ಸೊ ಒಂದು ರಾಮ ಮಂದಿರ ಉದ್ಘಾಟನೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ನಡೆಸ್ತಿದ್ದಾರೆ. ಈ ಒಂದು ರೀಸನ್ಸಿಂದ ಕೆಲವೊಂದು ಅಂದರೆ ಇವಾಗ ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತನೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ನ ಕಡೆಯಿಂದ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ನ ಅಂಡರ್ಗೆ ಬರ್ತಕ್ಕಂಥ ಡಿಪಾರ್ಟ್ಮೆಂಟ್ಗಳಿಗೆ ಅರ್ಧ ದಿನ ರಜೆಯನ್ನು ಘೋಷಣೆ ಮಾಡಿ ಇಲಾಖೆ ಕಡೆಯಿಂದ ಆದೇಶನ ಕೊಟ್ಟಿರ್ತಕ್ಕಂಥದ್ದು. ಸೊ ಸೆಂಟ್ರಲ್ ಗೌರ್ಮೆಂಟ್ನ ಅಂಡರ್ಗೆ ಬರ್ತಕ್ಕಂತಹ ಒಂದು ಇಲಾಖೆಗಳಲ್ಲಿ ಅರ್ಧ ದಿನ ರಜೆ ಇರುತ್ತೆ ಅಂತ ಸೆಂಟ್ರಲ್ ಗೌರ್ಮೆಂಟ್ ಅವರೇ ಆದೇಶನ ಹೊರಡಿಸಿದ್ದಾರೆ. ಇದೀಗ ರಾಜ್ಯ ಸರ್ಕಾರದ ಕಡೆಯಿಂದ ಏನು ಮಾಹಿತಿ ಬಂದಿದೆ ಅಂತ ನಿಮ್ಗಳಿಗೆ ಡೌಟ್ ಇದೆಯಲ್ಲ, ಈ ಕುರಿತು ಸಿ ಎಂ ಆಫ್ Karnataka ದ ಕಡೆಯಿಂದ ಏನು ಮಾಹಿತಿನ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಸೊ ಅಯೋಧ್ಯೆ ರಾಮ ಮಂದಿರದಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಹಿನ್ನೆಲೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಜ್ಯದಲ್ಲಿ ರಜೆಯನ್ನು ಘೋಷಣೆ ಮಾಡಬೇಕು, ಸರ್ಕಾರಿ ರಜೆಯನ್ನು ಅಂತ ಕೋರಿ ಬಂದಿರತಕ್ಕಂಥ ಪತ್ರಗಳನ್ನು ನೋಡಬೇಕಾಗಿದೆ ನಿನ್ನ. ಸೊ ಆ ಒಂದು ಪತ್ರಗಳನ್ನು ನಾನು ನಿನ್ನೆ ವೀಕ್ಷಣೆ ಮಾಡಿಲ್ಲ ಅಂತಕ್ಕಂಥ ಒಂದು ಹೇಳಿಕೆನ ಇದೀಗ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ರಾಜ್ಯದ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಒಂದು ಮಾತಾಗಿರ್ತಕ್ಕಂಥದ್ದು, ಹೇಳಿಕೆ ಆಗಿರ್ತಕ್ಕಂಥದ್ದು.
ರಜೆ ಕೋರಿ ಬಿಜೆಪಿ ಮುಖಂಡರು ಪತ್ರ ಬರೆದಿದ್ದಾರೆ. ಸರ್ಕಾರಿ ರಜೆ ಘೋಷಿಸಲಾಗುವುದೇ ಎಂಬ ಪ್ರಶ್ನೆಗೆ ಎದುರಾಗಿದ್ದಂಥ ಸಂದರ್ಭದಲ್ಲಿ ಈ ಕುರಿತು ಆ ಒಂದು ಪತ್ರವನ್ನು ನಾನು ಗಮನಿಸಬೇಕಾಗಿದೆ, ನೋಡಬೇಕಾಗಿದೆ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಸದ್ಯಕ್ಕೆ ರಾಜ್ಯದಲ್ಲಿ ಇರತಕ್ಕಂಥ ಒಂದು ವಾತಾವರಣವನ್ನು ನೋಡ್ತಾ ಇದ್ದಾರೆ, ರಜೆ ಘೋಷಣೆ ಆಗೋ ಸಾಧ್ಯತೆಗಳು ತೀರಾ ಕಡಿಮೆ ಇರುವಂಥದ್ದು. ಸೊ ಹಾಗಾಗಿ ರಾಜ್ಯದಲ್ಲಿ ರಜೆ ಘೋಷಣೆ ಆಗುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇದಾವೆ. ಸ್ಟೇಟಲ್ಲಿ ಅಂದರೆ Karnataka ರಾಜ್ಯದಲ್ಲಿ ರಜೆ ಘೋಷಣೆ ಚಾನ್ಸಸ್ ತುಂಬಾ ಕಡಿಮೆ ಇದೆ, ಅಫಿಷಿಯಲ್ ಆಗಿ ರಜೆ ಅನೌನ್ಸ್ ಆಗುವಂಥದ್ದು. ಸೊ ಆಗಬಹುದಾ ಆಗಲ್ವಾ ಅಂತ ಹೇಳಿದ್ರೆ ಸೋಮವಾರ ತನಕನೂ ಟೈಮ್ ಇರುತ್ತೆ. ಸೊ ನಾಳೆ ಬೇಕಾದ್ರೂ ಡಿಸೈಡ್ ಆಗ್ಬಿಡ್ಬೋದು, ಬೇಕಂದ್ರೆ ಏನಾರ ಸಮಸ್ಯೆ ಅಥವಾ ಇನ್ನೊಂದು ಮತ್ತೊಂದು ಏನಾರ ರೀಸನ್ಸಿಂದ ಡಿಕ್ಲೇರ್ ಆದರೆ ಆಗಬಹುದು. ಬಟ್ ಮೆಜಾರಿಟಿ ಇವಾಗಿರ್ತಕ್ಕಂಥ ಸಿಚುವೇಶನ್ನ ಪ್ರಕಾರ ಸಾಧ್ಯತೆಗಳು ತುಂಬ ಕಡಿಮೆ ಇರುವಂಥದ್ದು. ಬೇರೆ ಬೇರೆ ಸ್ಟೇಟ್ಸಲ್ಲಿ ರಜೆಗಳನ್ನು ಕೆಲವೊಂದು ಸ್ಟೇಟ್ಸ್ಗಳಲ್ಲಿ ಏಳೆಂಟು ಸ್ಟೇಟ್ ಆಲ್ಮೋಸ್ಟ್ ಹೆಚ್ಚಿಗೆ ಸ್ಟೇಟ್ಸ್ಗಳಲ್ಲಿ ರಜೆಗಳನ್ನು ಡಿಕ್ಲೇರ್ ಕೂಡ ಮಾಡಿದ್ದಾರೆ. ಶಾಲಾ ಕಾಲೇಜುಗಳಾಗಿರ್ಬೋದು, ಇತರೆ ಒಂದು ಸರ್ಕಾರಿ ರಜೆ ಕೂಡ ಘೋಷಣೆ ಆಗಿದೆ. ಇದೀಗ ಒಂದು ಸುದ್ದಿ ಕೂಡ ವೈರಲ್ ಆಗ್ತಾ ಇತ್ತು, ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಉದ್ಘಾಟನೆಯ ಕಾರಣದಿಂದಾಗಿ ಸೊ ಒಂದು ರಜೆಯನ್ನ ಹಾಕಿರೋ ಮಕ್ಕಳಿಗೆ ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ ಅಂತ ಅಂದ್ಬಿಟ್ಟು ಒಂದು ಶಾಲೆ ಕಡೆಯಿಂದ, ಅಂದರೆ ಸೆಂಟ್ ಜೋಸೆಫ್ನ ಒಂದು ಕಾಲೇ ಶಾಲಾ ಕಡೆಯಿಂದ ಮಾಹಿತಿನ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಪೋಷಕರುಗಳಿಗೆ ಕರೆ ಮಾಡಿ ಅವ್ರು ಹೇಳ್ತಿದ್ದಾರೆ, ಫೈನ್ ಹಾಕ್ತಾರೆ ಅಂತ, ದಂಡ ಹಾಕ್ತಾರೆ ಅಂತ ಅಂದ್ಬಿಟ್ಟು ಕೆಲವೊಂದು ಸುದ್ದಿಗಳು ಕೂಡ ವೈರಲ್ ಆಯಿತು. ನಂತರದಲ್ಲಿ ಅಲ್ಲಿಗೆ ಡಿ ಡಿ ಪಿ ಅವರಾಗಿರ್ಬೋದು, ಇತರೆ ಒಂದು ಏನು ವರಿಷ್ಠ ಅಧಿಕಾರಿಗಳು ಆಗಿರ್ಬೋದು ಒಂದು ಡಿಪಾರ್ಟ್ಮೆಂಟ್ನ ಕಡೆಯಿಂದ ಹೋದಂಥ ಪಕ್ಷದಲ್ಲಿ ಸೊ ಆ ಥರ ಯಾವುದೇ ರೀತಿ ನಾವು ಯಾರಿಗೂ ಕೂಡ ದಂಡವನ್ನು ವಿಧಿಸ್ತೇವೆ ಅಂತ ಹೇಳಿಲ್ಲ. ಸರ ಸಾಲು ಸಾಲು ರಜೆಗಳು ಬರ್ತಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಸಮಸ್ಯೆ ಆಗ್ಬೋದು. ಸೊ ಈ ಒಂದು ರೀಸನಿಂದ ನಾವು ಎಚ್ಚರಿಕೆ ಕೊಡ್ತೀವಿ, ದಂಡ ಹಾಕ್ತೀವಿ ಅಂತಕ್ಕಂಥ ಒಂದು ಸುದ್ದಿನ ನಾವೆಲ್ಲೂ ಕೂಡ ಹೇಳಿಲ್ಲ ಅಂತಕ್ಕಂಥ ವಾದ ವಿವಾದಗಳು ನಡೀತಾ ಇರುವಂಥದ್ದು. ಸೊ ಎಲ್ಲೂ ಕೂಡ ಫೈನ್ ಅಂತ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಹಾಕೋದು ಇಲ್ಲ ಕೂಡ ಮೆಜಾರಿಟಿ. ಬಟ್ ಪ್ರೈವೇಟ್ ಸ್ಕೂಲು ಇನ್ಸ್ಟಿಟ್ಯೂಷನ್ಸ್ಗಳು ಇರ್ತಾವಲ್ಲ, ಸೊ ಅವ್ರಿಗೆ ಅವ್ರದ್ದೇ ಆದಂಥ ರೂಲ್ಸ್ಗಳನ್ನು ಮಾಡ್ಕೋಬೋದಾಗಿರುತ್ತೆ. ಬಟ್ ಈ ರೇಂಜಿಗೆ ಮಾಡುವಂಥ ಸಾಧ್ಯತೆಗಳು ತೀರಾ ಕಡಿಮೆ. ಸದ್ಯಕ್ಕೆ ಎಲ್ಲೂ ಕೂಡ ಫೈನ್ ಅಂತೂ ಹಾಕ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ. ಈ ಒಂದು ಸುದ್ದಿ ಚಿಕ್ಕಮಗಳೂರಲ್ಲಿ ನಡೆದಿರತಕ್ಕಂಥ ಒಂದು ಘಟನೆ ಆಗಿರುತ್ತೆ. ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ರಜೆ ಕೊಡುವಂಥ ಸಾಧ್ಯತೆ ತೀರಾ ಕಡಿಮೆ ಇದೆ. ಕೊಟ್ಟರೆ ಚಾನ್ಸಸ್ ಇರಬಹುದು, ಬಟ್ ಹಾಫ್ ಡೇ ಕೊಡಬಹುದು ಅಷ್ಟೇ, ಕೊಟ್ಟರೆ ಮೆಜಾರಿಟಿ ಕೊಡಲ್ಲ ಅಂತಕ್ಕಂಥ ಸುದ್ದಿಗಳು ಸದ್ಯಕ್ಕಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದಂಥ ಪಕ್ಷದಲ್ಲಿ Kannada Veda ಯೂಟ್ಯೂಬ್ ಚಾನಲ್ ಮಾಹಿತಿನ ಕೊಡ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿರಿ.